ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿ ಗ್ರಾಮದ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಕಾಲೇಜು ವಿದ್ಯಾರ್ಥಿಗಳಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ನಾಟಕ ಅತ್ಯಂತ ಉತ್ತಮವಾಗಿ ಮೂಡಿಬಂತು. ನಂತರ ವಿದ್ಯಾರ್ಥಿಗಳಿಂದ ಉತ್ತಮವಾಗಿ ಮೂಡಿಬಂದ ನಾಟಕ ಕುರಿತು ಮಾತನಾಡಿದ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಗುರುಸ್ವಾಮಿ, ಇಂತಹ ಕಲೆಯ ಮೂಲಕ ದೇಶಭಕ್ತಿ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಹೆಚ್ಚಾಗ್ತದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಮತ್ತು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದು ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮನವರ ಜೀವನ ಚರಿತ್ರೆ ಬಗ್ಗೆ ನಾಟಕವನ್ನು ಮಾಡಿ ಮಕ್ಕಳಿಗೆ ಮತ್ತು ದೇಶವಾಸಿಗಳಿಗೆ ಜನರಲ್ಲಿ ಜಾಗೃತಿಯಾಗಿದೆ. ಆದರೆ ಕಲೆ ಅನ್ನೋದು ಯಾರ ಸ್ವತ್ತು ಅಲ್ಲ, ಕಲೆ ಎಲ್ಲರನ್ನ ಕೈಬೀಸಿ ಕರೀತದೆ. ನಮ್ಮ ದೇಶದ ಸಂಸ್ಕೃತಿಯ ಕಲೆಯನ್ನ ಇಂತಹ ನಾಟಕಗಳನ್ನ ಮಾಡಿದಾಗ ಮಾತ್ರ ಉಳಿಸಿ ಬೆಳೆಸಲು ಸಹಕಾರಿಯಾಗ್ತದೆ ಅಂದರು. ಈ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನ ಬಿಇಡಿ ವಿದ್ಯಾರ್ಥಿಗಳು ರಮೇಶ್ ಎಂಎಂ, ಕಿತ್ತೂರು ರಾಣಿ ಚೆನ್ನಮ್ಮ ಪಾತ್ರ ಅಕ್ಷತಾ ಆರ್ಬಿ, ಬ್ರಿಟಿಷ್ ಅಧಿಕಾರಿ ಪಾತ್ರ ಯಲ್ಲಪ್ಪ ಸೋಮಪ್ಪ ಹಾಬಲಕಟ್ಟಿ, ಮಂತ್ರಿ ಪಾತ್ರ ಮೃತ್ಯುಂಜಯ ವಿ ಹಾಗೂ ಸಹಕಲಾವಿದರಾಗಿ Ashwath N, Purushottama G, Kaveri N, Jyothika T, Netra GT, Pooja BK, Sushmita N, Bhagya HD, Bhoomika ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ನಾಟಕವನ್ನು ಮಾಡಿ ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಸರ್ವೋದಯ ಶಿಕ್ಷಣ ಮಹಾವಿದ್ಯಾಲಯ ಬಿಇಡಿ ಕಾಲೇಜ್ ಕೊಂಡ್ಲಹಳ್ಳಿ ಸಂಸ್ಥಾಪಕರಾದ ಬಿಎಸ್ ಬಸವರಾಜಪ್ಪ, ಕಾಲೇಜು ಉಪನ್ಯಾಸಕರಾದ ಹೋಬಣ್ಣ, ಶಿವಣ್ಣ, ದಿನೇಶ್, ಕಾವ್ಯ, ಪವಿತ್ರ ಸೇರಿದಂತೆ ಅನೇಕ ಕಾಲೇಜು ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು.